ಶ್ರೀ ಮಲ್ಲಿಕಾರ್ಜುನ ಯುವಕರ ಮಂಡಳಿ ವತಿಯಿಂದ ಗಣೇಶೋತ್ಸವದ ಅಂಗವಾಗಿ ತಮಗೆಲ್ಲ ಪ್ರವಚನದ ಸಮಾರಂಭವನ್ನ ಏರ್ಪಡಿಸಿದ್ದಾರೆ. ಆ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಹಿರಿಯ ಆಚಾರ್ಯರಲ್ಲಿ ಶರಣಾರ್ಥಿಯನ್ನು ಸಲ್ಲಿಸಿ, ಅರ್ಚಕರಾದಂತಹ ಗಣಾಚಾರಿ ಮಠ ಶಾಸ್ತ್ರಿಗಳಲ್ಲಿ ಶರಣಾರ್ಥಿಯನ್ನು ಸಲ್ಲಿಸಿ, ಊರಿನ ಓರ್ವ ಜಂಗಮರಲ್ಲಿ ಶರಣಾರ್ಥಿಯನ್ನು ಸಲ್ಲಿಸಿ, ಕಾರ್ಯಕ್ರಮವನ್ನ ಸಂಘಟನೆ ಮಾಡಿರುವಂತಹ ಎಲ್ಲ ಯುವಕ ಮಿತ್ರರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಗಲ್ಗಲಿಯ ಸಮಸ್ತ ಬಾಂಧವರೇ, ನೀವೆಲ್ಲರೂ ನನ್ನ ತಂದೆ ತಾಯಿಗಳೆಂದೇ ಭಾವಿಸಿ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣ.
ನಾನು ಬರ್ಬೇಕಾದ್ರೆ ಕೇಳಿದೆ ಅವರಿಗೆ, ಗಣಪತಿನ ಹಿಂದಿಟ್ಟಿರಿ, ನಮ್ಮನ್ನು ಮುಂದೊಬ್ಬರಿಗೆ ಖುಷಿ ಪಡಿಸು ಅಂತ ನಮಗ ಪ್ರವಚನ ಇಟ್ರು, ಎರಡು ಕಾಲಿನ ಮನುಷ್ಯನಿಗೆ ಪ್ರವಚನ ಇಟ್ರು. ಈ ದನಗಳು ನೋಡ್ರಿ ಅವು ಎಷ್ಟು ಚಂದ ಬದುಕ್ಯಾವ. ನೀವು ಬೇಕಿದ್ರೆ ನಾನು ಈ ಕಾಡು ಒಳಗೆ ಹೋಗಿ ನೋಡ್ರಿ, ಕಾಡು ಒಳಗ ವಾಸ ಮಾಡುವ ದನಗಳು ಯಾವತ್ತೂ ಹಾಸ್ಪಿಟಲ್ಗೆ ಹೋಗೇ ಇಲ್ಲ. ಯಾವ ಹಾಸ್ಪಿಟಲ್ಗೆ ಹೋಗ್ಯಾವ ಅಂದ್ರೆ ಯಾವ ಮನುಷ್ಯನ ಸಹವಾಸ ಮಾಡ್ಯಾವಲ್ಲ ಪಾಪ ಅವಷ್ಟೇ ಹೋಗ್ಯಾವ ದವಾಖಾನಿ. ಹೌದಿಲ್ರಿಪ್ಪ? ಯಾವ ಮನುಷ್ಯನ ಸಹವಾಸ ಮಾಡ್ಯಾವ ಅವಷ್ಟೇ ದವಾಖಾನಿಗೆ ಹೋಗ್ಯಾವ. ನೀವ್ ಮಂಗ್ಯ ನೋಡ್ರಿ, ಮಂಗ್ಯ ಅದೆಷ್ಟು ಚಂದ ಇರ್ತೈತಿ ಅಂದ್ರ, ಕಾಡು ಒಳಗ ಒಂದು ದೊಡ್ಡ ಗಿಡ, ಗಿಡದ ಮ್ಯಾಗ ಒಂದು ಟೊಂಕಿ, ಟೊಂಕಿ ಮುಂದ್ ಒಂದು ಆ ಕಡೆ ಎರಡು ಕಾಲು ಒಗದಿರ್ತದ, ಈ ಕಡೆ ಎರಡು ಕಾಲು ಒಗದಿರ್ತದ, ಮಸ್ತ್ ಮಲ್ಕೊಂಡಿರ್ತೈತದ. 4 ತಾಸು ಮಲ್ಕೋತದ, 5 ತಾಸು ಮಲ್ಕೋತದ. ಇವ ಮನುಷ್ಯ ಕಟ್ಟಿ ಮ್ಯಾಗ ಒಂದ್ ಅರ್ಧ ತಾಸು ಚಂದ ನಿದ್ದೆ ಮಾಡಂತ ಹೇಳ್ರಿ ನೋಡು, ನೀವ ಮಲ್ಕೊಳ್ದೆ ಇಲ್ಲಿ. ಇವ ನನ್ನ ಮನಿ ಏನಾರ ಆಯ್ತು ಬಾ ಅಂತ ರಪ್ ಅಂತ ಕೆಳಗ್ ಬಿದ್ದಿರ್ತಾನಲ್ಲೇ. ಅದು ಮಂಗ್ಯ ಅಂತೂ ನನಗ ಮಂಗ್ಯ ಮಂಗ್ಯ ಅಂತ ಕಾಡ್ಸಕತ್ತಿ ಅಲ್ಲೋ ಮನುಷ್ಯ, ನಾ ಮಂಗ್ಯ ಅಲ್ಲ, ನಿನ್ನ ಮನಸ್ಸು ಮಂಗ್ಯ. ಅದಕ್ಕೆ ನಾ 4 ತಾಸು ಟೊಂಕಿ ಮ್ಯಾಗ ಮಲ್ಕೊಂಡೆ, ಅರ್ಧ ತಾಸು ನಿನಗ ಕಟ್ಟಿ ಮ್ಯಾಗ ಮಲ್ಕೊಳ್ಳೋದಾಗ್ಲಿಲ್ಲ, ನೀ ಮಂಗ್ಯ ಅದಿ ನಾ ಅಲ್ಲ ಅಂತದ ಮಂಗ್ಯ. We came to this world to live as human being. इस जगत ಇಸ್ ಜಗತ್ ಕೋ ಹಮ್ ಜೀನೆ ಕೆ ಲಿಯೆ ಆಯೇ ಹೇ ಅಂತ ಕಬೀರದಾಸರು ಬರೀತಾರ. ಬದುಕಾಕ ಬಂದಿವಿ, ಮಸ್ತ್ ಬದುಕುದು. ಆರಾಮಿರಾಕ ಬಂದಿವಿ, ಮಸ್ತ್ ಆರಾಮಿರುದು. ನಮಗ್ ನೋಡ್ರಿ, ಮನುಷ್ಯ ನಾವು ಬಂದಿದ್ದು ಕೊಲೆ ಮಾಡಾಕ ಬಂದಿಲ್ಲ, ಬೈಯಾಕ ಬಂದಿಲ್ಲ, ಇನ್ನೊಬ್ಬರ ಮನಿ ಮ್ಯಾಗ ಲಿಂಬೆಣ್ಣು ಒಗ್ಯಾಕ ಬಂದಿಲ್ಲ, ಮೂರ್ ದಾರಿ ರಸ್ತೆದಾಗ ಗೊಂಬಿ ಚುಚ್ಚಿ ಆ ಮಗ ಸಾಯಲಿ ಅಂತ ಬಯಸಾಕ ಬಂದಿಲ್ಲ, ಗುರುಗಳು ಕೊಡು ಕಲ್ಸಕ್ರಿ ಮ್ಯಾಗ ಮಟ್ಕ ನಂಬರ್ ಆಡಕ ಬಂದಿಲ್ಲ. ಈ ಜಗತ್ತಿಗೆ ನಾವ್ ಯಾಕೆ ಬಂದೀವಿ ಅಂತಂದ್ರೆ ಇನ್ನೊಬ್ಬರಿಗೆ ಪ್ರೀತಿಯಿಂದ ಕಾಣಾಕ ಬಂದೀವಿ, ಮತ್ತೊಬ್ಬರಿಗೆ ಒಳಿತನ್ನ ಬಯಸಾಕ ಬಂದೀವಿ. ಗಲ್ಗಲಿ ಗ್ರಾಮದೊಳಗ ನಾ ಹುಟ್ಟಿ ನಂದ ಮ್ಯಾಗ ಈ ಊರಿನ ಸ್ವಚ್ಛತೆಗೆ ನಾ ಏನ್ ಮಾಡಬೇಕು, ಈ ಊರಿನ ಏಳಿಗೆಗಾಗಿ ನಾನು ಏನ್ ಮಾಡಬೇಕು ಅಂತ ಯೋಚನೆ ಮಾಡಾಕ ಬಂದೀವಿ. ಬಿಟ್ರೆ ಆ ಹೊಲಸು ಕೆಲಸ ಮಾಡಾಕ ನಾವು ಬಂದಿಲ್ಲ. ಅದನ್ನ ನಾವು ಕಲಿಬೇಕಾಗ್ತದೆ. ಒಂದು ದಿನ ಏನಾಯ್ತು, 4 ವಯಸ್ಸಿತ್ತು ಮಗುಗೆ, ಸಣ್ಣ ಮಗು ಅದು, 4 ವಯಸ್ಸಿತ್ತು. ಕಣ್ಣಾಗ ಹಾಸಿ ಹಾಲ್ ಬರಕತ್ತಿದ್ದು ಅಂತವಕ್. ಕಣ್ಣಾಗ ಹಾಸಿ ಹಾಲ್ ಬರಕತ್ತಿದ್ವು. ಸಾಕ್ 4 ವರ್ಷದ ಮಗು. ಆ ತಾಯಿ ಏನ್ ಮಾಡ್ತಾಳ, ಗುರುಗಳ ಹತ್ರ ಕೇಳಾಕ್ ಹೋದ್ಲು, ಅಜ್ಜರ ನನ್ನ ಮಗ 4 ವರ್ಷ ಅದಾನ, ನಾ ದಿವಸ ಹಾಲ್ ಉಣಿಸ್ಬೇಕಂತೀನಿ, ಕಣ್ಣಾಗ ಹಾಸಿ ಹಾಲ್ ಬರಕತ್ತದ್ರಿ ಅಜ್ಜರ, ಏನ್ ಮಾಡ್ಲಿ ನನಗ? ನೀವ್ ಯಾವ ಹರಕೆ ಅಂತೀರ ಆ ಹರಕೆ ಹೊತ್ಕೊಂತೀನಿ, ನೀವೇನ್ ಮಾಡ್ತೀರಲ್ಲ ಅದನ್ನ ಮಾಡ್ತೀನಿ ಅಂತ ತಾಯಿ ಕೇಳಿದ್ಲು. ಗುರುಗಳಂದ್ರು, ನಾನು ಬರ್ತೀನಿ ನಡಿ, ಹೆಂಗಾರ ಬರ್ತದ ಹಾಲ್ ನೋಡು ಕಣ್ಣಾಗ ಅಂತ ಗುರುಗಳು ಬಂದು ಮನ್ಯಾಗ ಕುಂತ್ರು. ಆ ತಾಯಿ ಹಾಲು ಬಾಟ್ಲಿ ಒಳಗ ಉಣಿಸ್ತಿದ್ಲ. ಬಾಟ್ಲಿ ಒಳಗ ಹಾಲು ಉಣಿಸ್ಬೇಕಾದ್ರ ಎಡಗೈ ಒಳಗ ಮೊಬೈಲ್ ಹಿಡಿದಿದ್ಲು, ಬಲಗೈ ಒಳಗ ಬಾಟ್ಲಿ ಹಿಡಿದಿದ್ಲಕಿ. ಪಾಪ ಅದಕ್ಕೆ ಬಾಯಾಗ ತುರುಕಿದ್ರ ಹಾಲು ಹೊಕ್ಕಿತ್ತಲ್ಲ, ಹೊಸ ಕಣ್ಣಾಗ ತುರುಕಿದ್ಲು, ಅದ ಕಣ್ಣಾಗ ಹಾಲು ಬರ್ತಿದ್ವು. ಗುರುಗಳಂದ್ರು, ಕಣ್ಣಾಗ ಹಾಲು ಬಂದಿಲ್ಲ, ಯಾವ ನಿನ್ನ ಕೈಯಾಗ ಮೊದಲು ಅದನ್ನ ತೆಗೆದೋಗಿ ಹಾಳಾದ ಮೊಬೈಲ್ ಅಂದ್ರು. ಈ ಜಗತ್ತಿಗೆ ನಾವು ಬರೇ ಮೊಬೈಲ್ ಅನ್ನ ಹಿಂಗ ಸ್ಕ್ರಾಲ್ ಮಾಡಕ್ ಬಂದಿಲ್ಲ. ನಾವು ಈ ಜಗತ್ತಿಗೆ ಸುಮ್ನೆ ಮೊಬೈಲ್ ಅನ್ನು ಹಿಂಗ ಸ್ಕ್ರಾಲ್ ಮಾಡಕ್ ಬಂದಿಲ್ಲ. ಈ ಜಗತ್ತಿಗೆ ನಾವ್ ಎದಕ್ಕೆ ಬಂದಿವಿ ಅಂದ್ರೆ ಕೆಟ್ಟವರನ್ನ ಸ್ಕ್ರಾಲ್ ಮಾಡಿ ಒಳ್ಳೆಯವರನ್ನ ಉಳಿಸ್ಕೊಳ್ಳಾಕ ನಾವ್ ಈ ಜಗತ್ತಿಗೆ ಬಂದಿವಿ. ಹೆಂಗ ಬದುಕೋದು ಒಳ್ಳೆ.